ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ, ಶುಭೋದಯ. ಈಗ ನೋಡ್ರಿ, ಇವತ್ತು ಲೇಟ್ ಆಯ್ತು ನೋಡ್ರಿ. ಇದಾಳದ ಪೂರ ಹೊತ್ತಾಗಿ ನೋಡ್ರಿ. ನೋಡ್ರಿ, ಲಕ್ಷ್ಮಿ ಬಿ ನನ್ಕಿಂತ ಮೊದಲೇ ಇದ್ದ ನೋಡ್ರಿ. ಬಿಸಿಲು ಬರ್ಲತ್ತ ನೋಡ್ರಿ ಇಂದಾಗ. ಬರ್ರಿ, ನಮ್ಮ ಅವ್ಗೆ ಬಸಂಬ್ರಿ. ಯಾ ಯಾ ಚಾ.
ಏನಾರ ಮಾಡತ್ತೆ.
ಹಾಂ, ಕೋಳಿ ಬಿಡಂದು.
ಏನಾರ ಮಾಡ.
ಬರ್ರಿ, ಕೋಳಿ ಬಿಡ. ಅಯ್ಯೋರು.
ಏ.
ಗಾಡಿ ಮ್ಯಾಗ ಇಷ್ಟು ಕೋಳಿ ನಂಬ ನೋಡ್ರಿ. ಇನ್ನು ಸಣ್ಣ ಮರಿ ತೆಗಿಯವ, ಅವು ತೋರಿಸ್ತೀನಿ.
ಅದು ತೆಗಿ ಹೋತದ ಅದು. ಅಲ್ಲಿ ಅಕ್ಕಿ ನೋಡು, ಹೋಗಿ ಒಂದು ಬಗ್ಸಿ ಹಾಕು.
ಹಲೋ.
ಅಲ್ಲಿ ಚೀಲದಾಗ.
ಬರೀ ಅಕ್ಕಿ ಹಾಕಂಬ್ರಿ ಕೋಳಿಗೆ ಪಾಪ. ಎಲ್ಲಿ ಹಾಕಂಬ ನೋಡು, ಅದಕ್ಕೆ ಹಾಕೋಲಿ ಅಂತ ಬದಗ್ಲತ್ತದ. ಇನ್ನು ಸ್ವಲ್ಪ ಹಾಕಂದು ಚಾಶನ್ ಬರ್ತೀನಿ ಬಟ್ ಚಾಶನ್. ಇದಕ್ಕೆ ನೋಡ್ರಿ, ಇದಕ್ಕೆ ಏನು ಹಾಕಿಲ್ಲಲ್ಲ, ಸಿಟ್ಟಿಗೆ ಅಂತಿದೆ. ಅದಕ್ಕೆ ಬೌ ಬೌ ಅಂತ. ನಿನಗೇನದ? ಅವು ಅಕ್ಕಿ ಹಾಕಿದ ಅವಕ್ಕೆ. ನೀ ಅಕ್ಕಿ ತಿಂತೇನ? ಅಕ್ಕಿ ತಿಂತೇನೆ ನೀ? ಹಾಂ, ಅಕ್ಕಿ ತಿಂತೆ? ಕಲ್ಲು ತಿನ್, ಕಲ್ಲು ಹಾಕ್ತೀನಿ ಕುಟ್ಟಿ ಕುಟ್ಟಿ. ದೇಗುಡ್ಡ ನೋಡ್ರಿ ಇಲ್ಲಿ ಈಗ. ಪಾಪ ನೋಡ್ರಿ, ಈಗ ಇಷ್ಟು ಮುಂಜಾನೆ ಮುಂಜಾನೆ ಏನ್ ಮಾಡಕ್ಕಂತ ನೋಡ್ರಿ. ಚಾ ಕುಡ್ದೆಪ್ಪ? ಕೇಳಕ್ ಗೊತ್ತಿಲ್ಲ ಅವ್ರು, ಕನ್ನಡ ಬರನೇಕಿಲ್ಲ ಅವ್ರಿಗೆ. ಏನಂದ್ರ ಏನ್ ಮಾಡಕ್? ಬರ್ರಿ, ಚಾ ಹೋಟೆಲ್ ಬಂದೆ. ಪಬ್ಲಿಕ್ ಫುಲ್ ಚಾ ಹೋಟೆಲ್ ಬಂದು. ಚಾ ನೋಡ್ರಿ, ಚಾ ತಗೊಂಡೆ ನೋಡ್ರಿ. ಎರಡು ಚಾ ಅಷ್ಟು ತಂದು, ಎರಡು ನಾಲ್ಕು ಚಾ. ಯಾಕಂದ್ರ ಬನ್ನವು ಬನ್ನವು ನಮ್ಮಲ್ಲಿ ಹಾವು ತಂದಳ ನಮ್ಮವ್ವ. ಅದು ಸ್ವಲ್ಪ ಬರೀ ಚಾ ಅಷ್ಟೇ ತಗೊಂಬಂದ್ ಬರ್ರಿ ಒಂದು. ನೋಡ್ರಿ, ಕಾರ್ ಹೆಂಗದ ಇದು. ಓ, ಏನದ? ಎಕ್ಸ್ ವಾಯ್ಸ್ ಏನದ ಹೆಸ್ರು ಇದ್ರದ್ದು? ಎಲ್ಲ ಹೆಂಗ್ ಕಾಣ್ತದ ನೋಡ್ರಿ ಈಗ. ಅದು ಲುಕ್ ಬಾರಿ ಅದ ನೋಡ್ರಿ ಇದ್ರದ್ದು.
ಹತ್ತಿಗ ಅಬೋ ಈಗ ಮಳೆ ನಿಂತಿತ್ತಲ್ಲ, ಅದ್ರ ಸಲಕ್ ಬಂದವು ನೋಡ್ರಿ. ಈಗ ಮಳೆಗಿನ್ ಬರ್ಬೇಕಿತ್ತು ಪೂರಾ ಹಾಳಾಗ್ತಿದ್ವು ಇಷ್ಟು ಹತ್ತಿಗಳು. ಈಗ ಅವತ್ ನೋಡ್ಬೇಕಿದ್ರ ನೀವು ಅವತ್ತು ಎಷ್ಟು ಹಾಳಾಗಿದ್ವು, ನೀರ್ ನಿಂತಿತ್ತು ಪೂರ ಇದೆಲ್ಲ. ಅಯ್ಯೋ ಮುಂಚೆ ಇತ್ತು ನೋಡ್ರಿ. ಕವಳೆಗ ಕವಳೆ ಬಿ ಚಲೋ ಬೆಳೆದವ ನೋಡ್ರಿ. ನೋಡ್ರಿ ಈಗ ಬರಲ್ಲ ಅಂತಾರ ನೋಡ್ರಿ. ಈಗ ಈಗ ಯಾರ ಮ್ಯಾಗ ಭರೋಸೆ ಇಡಬ್ಯಾಡ್ದು ನೋಡ್ರಿ. ಇದು ಕರೆಕ್ಟ್ ಅದ ನೋಡ್ರಿ. ಇದು ವಿಡಿಯೋ ನೋಡಿದ್ರ ನೋಡ್ಲಿ, ಈ ಬ್ಲಾಗ್ ನೋಡಿದ್ರ ನೋಡ್ಲಿ, ಈಗ ಮಾತಾಡಿದ ಅಣ್ಣ. ಆದ್ರ ಈಗ ಬರ್ತೀನಿ ಅಂದ ಕೇಸಿಂದ ಆಸೆ ಹುಟ್ಟಿಸಿ ಈಗ ಹೋಗಮ್ಮಂದ ಕೇಸಿಂದ ಈಗ ನೋಡ್ರಿ ಈಗ ಎಷ್ಟು ಖುಷಿ ಆಗೈತಿ. ಹೋಗ್ಬೇಕು ಏನೋ ಒಂದು. ಈಗ ದಿನ ಒಂದೆಲ್ಲೇ ಇರ್ತೀವಿ, ಒಂದೆಲ್ಲೇ ಕೂಡ್ತದ, ದಿನ ನೋಡಿದ್ದೆ ನೋಡ್ತೀವಿ, ಒಂದ್ ದಿವಸ ಹೊಸ್ದಾಗಿ ನೋಡ್ತೀವಿ ಅಂತ ಆಸೆ ಇತ್ತು. ಬ್ಲಾಗ್ ಭೀ ಆಗ್ತದ, ಚಲೋ ಆಗ್ತದ ಅಂತ. ಯಾರಿಗೆ ಯಾರ ಆಗಲ್ಲ ನೋಡ್ರಿ. ಇದೇ ಇಲ್ಲ ನೋಡ್ರಿ, ಯಾರು ಇಲ್ಲ ನೋಡ್ರಿ. ಊಟಕ್ಕೆ ಹೊಂಟಿ ನೋಡ್ರಿ. ಇದು ನಮ್ಮ ಅವ್ವ ಬಜ್ಜಿ ತೊಂದು ಬರೀ ಹಂಗೆ ಬಜ್ಜಿ ತಂಬರ ಅಂದಾಳ. ಎಲ್ಲ ಬಜ್ಜಿ ದುಕಾನ್ ಇಲ್ಲಿ ಬಜ್ಜಿ ಬಂಡಿ ಕಾಣವಲು, ಬಜ್ಜಿ ಬಂಡಿ. ಹಾ ಇಲ್ಲ ಇಲ್ಲ. ಅಳಿದ ತಾಯಿಗೆ ತುತ್ತಾಗಿರಬಾರದು. ಪೊಲೀಸ್ ಸ್ಟೇಷನ್ ಅದ್ ನೋಡ್ರಿ ಈಗ. ಮೇ ತೀಸ್ಕಿ ಬಜ್ಜಿ ದೇವ ಮೂವತ್ತು ರೂಪಾಯಿ ತಗೊಂಡು, ಮೂವತ್ತು ರೂಪಾಯಿ ಬಜ್ಜಿ ಮೆಣಸಿನ್ಕಾಯಿ ಗರಂ ಹಾಕ್ಲತ್ತನಂತ ಗರಂ ಎಂಬ ನಮ್ಮ ನೋಡ್ರಿ. ಎಷ್ಟು ನೋಡ್ರಿ ಗರಂ ಗರಂ ಬಜ್ಜಿ ತಂದೆ ನೋಡ್ರಿ ನಮ್ಮ ಹೋಗಿ. ಈಗ ಬರ್ರಿ ಹೋಗಂಬರ್ರಿ. ಲೇಟ್ ಆಯ್ತು, ಇಲ್ಲೇ ಹದಿನೈದು ನಿಮಿಷ ಮಾಡಿದ ಬಜ್ಜಿ ತಗಲ್ಲೆ. ಇನ್ನು ಊಟ ಮಾಡ್ಬೇಕು ಮನೆಗೆ ಹೋಗಿ. ನಾಳೆಗೆ ವಿಡಿಯೋ ಮಾಡಕ್ ಸಾಮಾನ್ ತಗೊಂಬರ್ರಿ. ಏನಂದ್ರ ಚಂದ್ರ ತಗೋಬೇಕು, ಪೇಂಟ್ ತಗೋಬೇಕು ನಾಳೆಗೆ ವಿಡಿಯೋ ಸಲ. ಹೆಣ್ಣು ಹಡೆದ ತಾಯಿಗೆ ವಿಡಿಯೋ ಮಾಡೋದು ಹೇಳ್ತೀನಿ ನೋಡ್ರಿ ಯಾವ್ದಂತ ಹಿಂದಗಡೆಗೆ. ಅಣ್ಣ ಇಪ್ಪತ್ತು ರೂಪಾಯಿ ಕಟ್ಟೋಣ ಇದು. ಅಣ್ಣ ಅದು ಬೇಡ, ಜಾಸ್ತಿ ಇದೆ ಇದು ನೀಲಿದು. ಪೇಂಟ್ ಅಂತ ತಗೋಬೇಕು ಬರ್ರಿ, ಪೇಂಟ್ ತಗೊಂಡು ಅಣ್ಣ ಇಪ್ಪತ್ತು ರೂಪಾಯಿದು.
ಏನ್ ಮೂರ್ ಸಾವಿರ? ಮೂರ್ ಸಾವಿರ ಯಾವ್ದು ಇಲ್ಲ.
ಅಣ್ಣ ಇಪ್ಪತ್ತು ರೂಪಾಯಿ ಪೇಂಟ್
ಮೂವತ್ತು ರೂಪಾಯಿ ಮೂರ್ದು.
ಮೂರ್ದಂದ್ರೆ ಹನ್ನೆರಡು ಬರ್ತಾವ,
ಮೂರು ಸೆಟ್ಟು. ಹೌದಲ್ಲ, ಮೂ ಹದಿನೆಂಟು ಮೂರು ಸಾವಿರ ಮೂವತ್ತು ರೂಪಾಯಿ.
ಹದಿನೆಂಟು.
ಮೂವತ್ತು ಮೂವತ್ತು ರೂಪಾಯಿ.
ನೋಡ್ರಿ, ಪೇಂಟ್ ತಗೊಂಡೆ ಮತ್ತೆ ಚಂದ್ರ
ಹ್ಮ್ ಹೆಂಗ್ ಕಾಣದ ನೋಡಿ ನಿಂಬಲ್ಲ. ಸ್ವಲ್ಪ ಇದು ಮಾಡಿ, ನಾವು ಊಟ ಮಾಡಿ ಫೋನ್ ಹಚ್ತೀನಿ. ಚಲೋ ಮಾಡು ಊಟ.
ನಾ ಎರಡು ತಗೊಂಡಿ ನೋಡ್ರಿ. ರೊಕ್ಕ ಬೀದ್ರಾಗ ಹಾಕಿದೆ, ಚಂದ್ರ ಬೀದ್ರಾಗೆ, ಪೇಂಟ್ ಬೀದ್ರಾಗೆ. ಬರ್ರಿ ಹೋಗಂಬ್ರಿ. ಇಲ್ಲಿ ಯಾಕಂದ್ರೆ ಪೊಲೀಸ್ ನಿಂತಿರ್ತಾನ, ಅದ್ರ ಸಲುವಾಗಿ ಇವ್ರಿಗೆ ಹೋಗಕ್ ಬಿಟ್ಟಿಲ್ಲ. ಇದ್ನಂದ್ರ ಫಸ್ಟ್ ಇವ್ರಿಗೆ ಹಿಡಿತಾನ. ಹೋಗೋಣ, ಅಷ್ಟು ಜಾಗ ಅದ. ಮತ್ತೆ ಮತ್ತೆ ಮುತ್ಯಾನ ಇಲ್ಲಿ ಕೇಳನ್ ಸಿಗ್ತಾವ ಇಲ್ಲ ಬರ ಮುಂದೆ ಇಲ್ಲ ಅಂತ. ಅಲ್ಲಿ ಫೋಟೋದಾಗ ತೋರಿಸಿದೆ, ಫೋಟೋದಾಗ ತೋರಿಸಿದ್ರೆ ಗುರ್ತಾಗಲ್ಲ ಅವ್ರಿಗೆ. ಅವರಿಗೆ ರಿಯಲ್ ತಂದೆ ತೋರಿಸ್ಬೇಕಾದಿಲ್ಲ. ಏನಂದ್ರ ತೋರಿಸ್ತೀನಿ ನೋಡ್ರಿ. ಅಣ್ಣ ಸರಿ, ಅಣ್ಣ ಸರಿ. ಬಿಸಿಲು ನೋಡ್ರಿ ಎಷ್ಟದಾಗ. ಹೋಗ ಲೇಟ್ ಆಯ್ತು ಅವತ್ತು. ಏನು ಊಟ ಯಾವಾಗ ಮಾಡ್ಬೇಕು? ಆ ಇಲ್ಲ ನೋಡ್ರಿ, ಈಗ ಯಾಕಡೆ ಹೋಗ್ತಾನ. ಹ್ಮ್ ತಗೊಂತ ತೆಗ್ಗು ಗಾಡಿ, ತೆಗ್ಗು ಗಾಡಿ, ತೆಗ್ಗು ಗಾಡಿ. ಹಾ ಹೋಲಾ ನೋಡ್ರಿ ಮನೆ ಇಲ್ಲಿ ಏನ್ ಮರ ಮಾತ್ರ ಯಾರು ನೋಡ್ರಿ ಅಲ್ಲಿ ಕುಂತ್ಕೊಂಡ ನೋಡ್ರಿ ಈಗ. ತಗ್ಗ. ಹಾ
ರೈಸ್ ಕಡೆಗ ಮುಚ್ಚಿಟ್ಟು ನೋಡು.
ಮತ್ ನಿನಗ ಊಟ?
ನಾವು
ಹಾ
ಅಯ್ಯೋ, ಗಂಗಾಳಲ್ಲಿ ಒಂದು ಮತ್ತೆ ಗಂಗಾಳ ಬಂದಮ್ಮ ಎತ್ತಿಡ್ಬೇಕಂದೆ ಅಕ್ಕ.
ಊಟ ಮಾಡಮ್ರಿ. ನಮ್ಮ ಅವ್ವ ಖಾನಾವಳಿಗೆ ತರಿಸಿಟ್ಟಲ್ಲ ನೋಡ್ರಿ ಊಟ. ಕಳ ಕೀಲ್ ತಕೊಂಬಾಗ ಇದ್ರ ರೊಕ್ಕ ರೊಕ್ಕ ಬಿತ್ಕೊಂಬಕ ಅವೆಲ್ಲ ಸಾಮಾನು ತಗೊಂಡ್. ಹಾಂ, ನಾಳೆಗೆ ವಿಡಿಯೋ ಮಾಡಬೇಕು. ಬಲೆ ತಗೊಂಡೆ ಗುಬ್ಬಿ ನೋಡು, ಹೋಟೆಲ್ದಾಗ ತರಿಸಿಟ್ಟಾಳ ಪಾಪ ನಮ್ಮ ಅವ್ವ. ಹಾಕಿ ಉಂಡಾಳ ಎಲ್ಲ. ಅದ್ರ ಹೇಳೀನಿ, ಅದಕ್ಕೆ ಬಜ್ಜಿ ತಂದಿನಿ ನಾವು. ಗುಬ್ಬಿ ಬಲೆಟ ಬಂದಿಲ್ಲ ಇವತ್ತು ಯಾಕ? ಹಾಂ, ಬಲೆಟ ಬಂದಿಲ್ಲ ಇವತ್ತು ಯಾಕ? ಬರೀ ಊಟ ಮಾಡಂದ್ರಿ. ಏನಾದಂದ್ರ ರೈಸ್ ಆದಾಗ ರೈಸು ಅನ್ನ.
ನೋಡಿ, ನಮ್ಮ ಕಾಕ ತಂದಂದು.
ವಿಡಿಯೋ ಮಾಡಕ್ಕೆ ಯಾವ ವಿಡಿಯೋ ಅಂತ ಹೇಳ್ತೀನಿ ನೋಡ್ರಿ ನಾಳೆಗೆ. ಆ ಟೈಮ್ ಆಯ್ತು ನೋಡ್ರಿ, ಅರ್ಧ ತಾಸು ಆಯ್ತು ಇಲ್ಲಿ ಬರಷ್ಟಿಗೆ.
ಕಾಕ ಯಾವ್ದು ವಿಡಮಿ?
ಈ ಮಾಲಕ್ ಫೋನ್ ಹಚ್ತಾನ, ಬಜ್ಜಿ ತಗೋಕೆ ಲೇಟ್ ಆಯ್ತು.
ಖಾರ
ಹಾಂ,
ಖಾರ.
ಏನು ಸಾರ? ಸಾರಲ್ಲ, ಅದಲ್ಲ, ಇದು ಪೈದು ನಂತದ್ದು. ಇದು ಬಣ್ಣ ಹಚ್ಕ್ಯದು ಕಿಂಗ್ಸ್ ಪರಮಾತ್ಮ ಆಗೋದು. ಮತ್ತು ಬರೀ ಕಣ್ಣಿಂದ ಅಷ್ಟೇ ಅದು ಬ ತೋರಿಸ್ತೀನಿ.